PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ. ಧರ್ಮಸ್ಥಳದ ಶ್ರೀ ವೀರೇಂದ್ರ ಹೆಗ್ಗಡೆಯವರ ಮೇಲೆ ಸಮೀರ್ ಎಂಬಾತ ಇಲ್ಲ ಸಲ್ಲದ ಆರೋಪ ಮಾಡಿರುವಂತಹ ಘಟನೆಗೆ ಸಂಬಂಧಿಸಿದಂತೆ ಕೂಡಲೇ ಆತನನ್ನು ಬಂಧಿಸಿ ಶಿಕ್ಷೆಗೊಳಪಡಿಸಬೇಕೆಂದು ಬಿಜೆಪಿ ಮುಖಂಡರು ಆಗ್ರಹಿಸಿದ್ದಾರೆ.
ಕ್ಷೇತ್ರದ ಬಗ್ಗೆ, ಧರ್ಮದ ಬಗ್ಗೆ, ಹಿಂದೂಗಳ ಬಗ್ಗೆ ಇದು ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಟ್ಟಿರೋದ್ರ ವಿರುದ್ಧವಾಗಿ ಕುಣಿಗಲ್ ಪೊಲೀಸ್ ಠಾಣೆಯಲ್ಲಿ ನಿನ್ನೆ ಒಂದು ಕಂಪ್ಲೇಂಟ್ನ ಕೊಟ್ಟಿದ್ವಿ. ಆ ಕಂಪ್ಲೇಂಟ್ಗೆ FIR ಮಾಡ್ದಲೇ ಒಂದು
ಎಂಡೋರ್ಸ್ಮೆಂಟ್ ಕೊಡಿ ಅಂತ ಕೇಳ್ತಾ ಇದ್ವಿ.
ಎಂಡೋರ್ಸ್ಮೆಂಟ್ ಕೊಡು ಅಂತ ಕೇಳ್ತಾ ಇದೀವಿ. ಇಲ್ಲಿವರೆಗೆ ಏನು ಕ್ರಮ ತಗೊಂಡಿಲ್ಲ. ಒಂದು ಸುಮೋಟೋ ಕೇಸ್ ಹಾಕಿದ್ದೀವಿ ಅಂತೇಳಿ ಹೇಳ್ತಾ ಇದ್ರು. ಅದಕ್ಕೆ ಇವತ್ತೇನು ಮಾಡಿದ್ದೀವಿ, ಮತ್ತೆ ಅವನ ವಿರುದ್ಧವಾಗಿ ಇನ್ನೊಂದು ಕಂಪ್ಲೇಂಟ್ನ ಲಾಡ್ಜ್ ಮಾಡಿದ್ದೀವಿ. ಇವತ್ತು ಅವನ ವಿರುದ್ಧವಾಗಿ FIR ಮಾಡಲೇಬೇಕು. ಇವತ್ತೇನು ಧರ್ಮಕ್ಷೇತ್ರದ ಬಗ್ಗೆ, ವೀರೇಂದ್ರ ಹೆಗಡೆಯವ್ರ ಬಗ್ಗೆ ಒಂದು ಈ ದೇಶದಲ್ಲಿ ಒಂದು ಧಾರ್ಮಿಕವಾಗಿ ನಡೀತಾ ಇರ್ತಕ್ಕಂಥ ಒಂದು ಪವಿತ್ರವಾದ ಸ್ಥಳ ಧರ್ಮಸ್ಥಳ. ಆ ಕ್ಷೇತ್ರದ ಬಗ್ಗೆ ಒಂದು ಪ್ರಚೋದನಕಾರಿ ಮತ್ತು ಹೆಗಡೆಯವರ ಬಗ್ಗೆ, ವೀರೇಂದ್ರ ಹೆಗಡೆಯವರ ಬಗ್ಗೆ ಹಲವಾರು ಟೀಕೆಗಳನ್ನ ಏನು ಮಾಡಿದ್ದಾನೆ ಅಪ್ಪ, ಅವನ ಬಗ್ಗೆ ಒಂದು ಕೇಸ್ನ FIR ಮಾಡಿ ಅವನ ಮೇಲೆ ಸೂಕ್ತವಾದ ಕ್ರಮ ಜರುಗಿಸ್ಬೇಕು. ಈ ದೇಶದಲ್ಲಿರ್ತಕ್ಕಂಥ ಹಿಂದೂಗಳ ಭಾವನೆಗೆ ಧಕ್ಕೆ ಆಗೋ ರೀತಿಯಲ್ಲಿ ನಡ್ಕೊಂಡಿದ್ದಾನೆ. ಅವನ ಮೇಲೆ ಸೂಕ್ತವಾದ ಕ್ರಮವನ್ನು ತಗೊಳ್ಬೇಕು ಅಂತೇಳಿ ಇವತ್ತೊಂದು ಠಾಣೆಯಲ್ಲಿ ಇವತ್ತು ದೂರನ್ನ ನೀಡಿದ್ದೀವಿ. ಅವ್ರು ಏನಾದರೂ ಇದ್ರ ಬಗ್ಗೆ ಕ್ರಮ ತಗೊಳ್ದಲೆ, ಅವನ ವಿರುದ್ಧವಾಗಿ ಕ್ರಮ ಜರುಗಿಸ್ತಲೇ ಇದ್ದರೆ ನಾಳೆ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ದೀವಿ. ಕ್ರಮ ತಗೊಳ್ತೀವಿ ಅನ್ನೋ ಭರವಸೆನ ಕೊಟ್ಟಿದ್ದಾರೆ. ಮತ್ತು ನಾಳೆ ಏನಿವತ್ತು ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ವಿರುದ್ಧವಾಗಿ ನಡೀತಾ ಇದೆ, ಅದ್ರ ವಿರುದ್ಧವಾಗಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಹಾಗೂ ಧರ್ಮಸ್ಥಳದ ಭಕ್ತಾದಿಗಳಿಂದ ನಾಳೆ 10:30ಕ್ಕೆ ಸರ್ಕಲ್ನಲ್ಲಿ ಗ್ರಾಮದೇವತೆ ದೇವಸ್ಥಾನದಿಂದ ಕುಣಿಗಲ್ ತಾಲೂಕು ಕಚೇರಿವರೆಗೆ ಒಂದು ಪಾದಯಾತ್ರೆನ ಬೃಹತ್ತಾದ ಒಂದು ಪ್ರತಿಭಟನೆ ನಂಬ್ಕೊಂಡಿದ್ದೀವಿ. ದಯಮಾಡಿ ಎಲ್ಲ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಪಕ್ಷದ ಕಾರ್ಯಕರ್ತರುಗಳು, ಮುಖಂಡರುಗಳು, ಧರ್ಮಸ್ಥಳದ ಭಕ್ತಾದಿಗಳು ಈ ಒಂದು ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಬೇಕು. ಧರ್ಮಸ್ಥಳದ ವಿರುದ್ಧವಾಗಿ ಮಾತಾಡಿರ್ತಕ್ಕಂಥ ಈ ಅವಿವೇಕಿಗಳ ವಿರುದ್ಧವಾಗಿ ನಾವು ಖಂಡಿಸಬೇಕು, ಧರ್ಮವನ್ನು ಉಳಿಸಬೇಕು. ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಇರ್ತಕ್ಕಂಥ ಅಪಪ್ರಚಾರವನ್ನು ಹೋಗಲಾಡಿಸಿ ಅವರಿಗೆ ನಾವು ಬೆಂಬಲ ನೀಡಬೇಕು ಅಂತೇಳಿ ಎಲ್ಲ ನನ್ನ ಕಾರ್ಯಕರ್ತರ ಬಂಧುಗಳಲ್ಲಿ ದಯಮಾಡಿ ಕೇಳ್ಕೊಳ್ತಾ ಇದ್ದೀನಿ.
ಖಂಡಿತವಾಗಲೂ ಶಿಕ್ಷೆ ಆಗಬೇಕು. ಇದು ಜೈನ ಸಮಾಜದ ಕುಣಿಗಲ್ ವತಿಯಿಂದ ನಮ್ಮ ಆಗ್ರಹ. ಮತ್ತು ಜೈನ ಸಮಾಜದವರು ಅವನ ವಿರುದ್ಧ ನಾಳೆ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಎಲ್ಲ ಹಿಂದೂ ಧರ್ಮದ ಎಲ್ಲ ಬಾಂಧವರು, ಜೈನ ಸಮಾಜದವರು ಮತ್ತು ಎಲ್ಲರೂ ಸೇರಿ ಆ ಒಂದು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ತಹಸೀಲ್ದಾರಿಗೆ ನಾಳೆ ಒಂದು ನಮ್ಮ ಭಿನ್ನವ ಕೊಡ್ತಾ ಇದ್ವಿ. ಇಂಥ ಕಿಡಿಗೇಡಿಗಳನ್ನ ಮೊದಲು ಸಮಾಜ ಘಾತಕರನ್ನ ಬಂಧಿಸಬೇಕು ಮತ್ತು ಅವರಿಗೆ ಸರಿಯಾದ ಶಿಕ್ಷೆ ಆಗಬೇಕು. ಇದು ಸಮಾಜ ಒಡೆಯತಕ್ಕಂಥ ಕೆಲಸ ಮಾಡ್ತಾ ಇರೋ ಆ ಸಮೀರ್ ಅನ್ನೋ ವ್ಯಕ್ತಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗಬೇಕು ಅಂತ ನಮ್ಮ ಸಮಾಜದ ಪರವಾಗಿ ನಾವು ಆಗ್ರಹ ಕೋರ್ತಾ ಇದ್ದೀವಿ.
ನಡೆದ ಇವತ್ತು ಪೂಜ್ಯ ವೀರೇಂದ್ರ ಹೆಗ್ಗಡೆ ಅವರ ಬಗ್ಗೆ ಆತ ಮಾತನಾಡಿರ್ತಕ್ಕಂಥ ಕೇಸ್ ವಿಚಾರವಾಗಿ ಇವತ್ತೊಂದು ಕಂಪ್ಲೇಂಟ್ ರಿಜಿಸ್ಟರ್ ಮಾಡಿದ್ದೀವಿ. ಏನು ಆತ ಹೇಳ್ತಾನೆ, ನಮಗೆ ಆಕ್ಚುಲಿ ನಾನು ಒಬ್ಬ ಧರ್ಮಸ್ಥಳದ ಭಕ್ತ, ಅದ್ರ ಜೊತೆಗೆ ವೀರೇಂದ್ರ ಹೆಗ್ಗಡೆ ಅವರು ಭಕ್ತ ನಾನು. ಯಾಕೆಂದ್ರೆ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಾಧಿಕಾರಿಗಳಿರೋದ್ರಿಂದ ಮಂಜುನಾಥನ ಮೇಲೆ ಎಷ್ಟು ನಂಬಿಕೆ ಇದೆಯೋ ವೀರೇಂದ್ರ ಹೆಗ್ಗಡೆ ಅವ್ರನ್ನು ಸಹ ಅದೇ ಪೂಜನೀಯ ಸ್ಥಾನದಲ್ಲಿ ನಾವು ಇಟ್ಕೊಂಡಿದ್ದೀವಿ, ಆ ನಂಬಿಕೆನ ಇಟ್ಕೊಂಡಿದ್ದೀವಿ. ಆ ವೀರೇಂದ್ರ ಹೆಗ್ಗಡೆ ಅವ್ರ ಬಗ್ಗೆ ಆತ ಮೆನ್ಷನ್ ಮಾಡ್ತಾನೆ. ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಅವರ ತಮ್ಮ ಏಕವಚನದಲ್ಲಿ ಬಳಸ್ತಾನೆ. ವೀರೇಂದ್ರ ಹೆಗ್ಗಡೆ ಅಂದರೆ ನಕಲಿ ದೇವಮಾನವ, 1000 ರೇಪ್ ಅಂಡ್ ಮರ್ಡರ್ ಮಾಡಿದಾನೆ ಅಂತ ಹೇಳಿದಾನೆ. ಮತ್ತೆ ಅದ್ರ ಜೊತೆಗೆ ಅಲ್ಲಿ ಸಿಕ್ಕಿರ್ತಕ್ಕಂಥ ಅನಾಮಿಕ ವ್ಯಕ್ತಿ ಏನು ಬುಡೆ ತೋರಿಸಿದ್ದೀನಿ ಅಂತ ಬಂದಿದ್ದಾನ, ಬುಡೆ ಐತೆ ಅಂತನ, ಆ ವ್ಯಕ್ತಿ ವಿಚಾರವಾಗಿ ಹೇಳ್ಬೇಕಾದ್ರೆ ಜಾತಿ ವಿಚಾರ ಹೇಳ್ಕೊಂಡ್ ಬಂದಿದ್ದಾನೆ. ಆತ ದಲಿತ ವ್ಯಕ್ತಿ. ವೀರೇಂದ್ರ ಹೆಗ್ಗಡೆ ಅವರು ಸಂಬಳ ಕೊಡಬೇಕಾದ್ರೆ ಕೈ ಕೊಡ್ದಲೆ ಬುಟ್ಟಿಲ್ ಬಿಸಾಕ್ತಿದ್ರು ಅಂತ ಹೇಳಿ ಸುಳ್ಳು ಹೇಳಿದ್ದಾನೆ. ಯಾಕೆಂದ್ರೆ ವಾಸ್ತವವಾಗಿ ವೀರೇಂದ್ರ ಹೆಗ್ಗಡೆ ಅವರು ನೇರವಾಗಿ ಸಂಬಳನೇ ಕೊಡಕ್ಕಿಲ್ಲ, ಅವ್ರು ಕೊಡ್ತಿದ್ದ ಮ್ಯಾನೇಜ್ಮೆಂಟಿಂದ. ಈ ರೀತಿ ವೀರೇಂದ್ರ ಹೆಗ್ಗಡೆ ಅವರ ವಿರುದ್ಧವಾಗಿ ಷಡ್ಯಂತ್ರ ಮಾಡಿ ನಕಲಿ ದೇವಮಾನವ ಅಂತೇಳಿ ಬಹಳ ಕೆಟ್ಟ ತುಚ್ಛ ಪದಗಳಿಂದ ಬಳಸಿದ್ದಾನೆ. ಮತ್ತೆ ಆತನ ಇದುವರೆಗೂ ಬಂಧನ ಮಾಡಿಲ್ಲ ಕರ್ನಾಟಕದಲ್ಲಿ. ಮತ್ತೆ ನಾವು ಅವತ್ತಿಂದಲೂ ಹೇಳ್ತಾ ಇದ್ದೀವಿ, ಈ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ, ನಾವು ಪೊಲೀಸ್ ಅಧಿಕಾರಿಗಳ ವಿರುದ್ಧ ಅಲ್ಲ, ಪೊಲೀಸ್ ಅವರ ಪರ. ಮತ್ತೆ ಈ ಸರ್ಕಾರ ಏನ್ ಮಾಡ್ತಾ ಇದೆಯೋ, ಒಬ್ಬ MD Sameer ಅಹಮದನನ್ನ ಇದುವರೆಗೂ ಬಂಧಿಸೋ ತಾಕತ್ತನ್ನ ಸರ್ಕಾರ ಯಾಕೆ ತೋರಿಸಿಲ್ಲ? ನಿನ್ನೆ ಮಹೇಶ್ ತಿಮರೋಡಿಯನ್ನ ಬಂಧಿಸಿದ್ದಾರೆ. MD ಸಮೀರನ್ನ ಬಂಧಿಸಬೇಕಾದ್ರೆ ಅವನಿಗೆ ಮಾಹಿತಿ ಕೊಟ್ಟು ಹೋಗ್ತಾರೆ ಮನೆಗೆ, ಅವನು ತಪ್ಪಿಸ್ಕೊಂಡು ಓಡೋಗಿದ್ದಾನೆ. ಅಂದ್ರೆ ಸರ್ಕಾರಕ್ಕೆ ಒಬ್ಬನ್ನ ಬಂಧಿಸಕ್ಕಂಥ ತಾಕತ್ತಿಲ್ವ ಅಥವಾ ಈ ವಿಚಾರದಲ್ಲಿ ತುಷ್ಟೀಕರಣ ರಾಜಕಾರಣ ಮಾಡ್ತಿದ್ದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಮೊಹಮ್ಮದ್ ಸಮೀರ್ ಅಂತಕ್ಕಂಥ ವ್ಯಕ್ತಿ ಇಡೀ ರಾಜ್ಯಕ್ಕೆ ಬೆಂಕಿ ಹಚ್ತ. ತಿಮರೋಡಿ ಮಟ್ಟಣ್ಣ ಮೊದಲಿಂದ ಹೋರಾಟ ಮಾಡ್ಕೊಂಡ್ ಬರ್ತಿದ್ರು, ಸೌಜನ್ಯ ವಿಚಾರ, ಅದ್ರ ಬಗ್ಗೆ ನಮ್ಮ ಪ್ರಶ್ನೆ ಇಲ್ಲ. ಆದರೆ ಇವನು ಸ್ಪೆಸಿಫಿಕಲಿ ಇವ್ನು ಮಾಡಿರ್ತಕ್ಕಂಥದ್ದು MD Sameer ನೇರವಾಗಿ ಧರ್ಮಸ್ಥಳದ ಮಂಜುನಾಥನ ವಿಚಾರವಾಗಿ ಹೇಳ್ಕೊಂಬಂದಿರ್ತಕ್ಕಂಥದ್ದು, ಸುಳ್ಳು ಹೇಳಿರ್ತಕ್ಕಂಥದ್ದು, ಷಡ್ಯಂತ್ರ ಮಾಡಿರ್ತಕ್ಕಂಥದ್ದು, AI technology ಬಳಸಿ ವಾಸ್ತವವಾಗಿ ತೋರಿಸ್ತಕ್ಕಂಥವ್ರನ್ನ ಜನಗಳಿಗೆ ಬಿಂಬಿಸಿರ್ತಕ್ಕಂಥದ್ದು, ಜನಗಳಲ್ಲಿ ದ್ವೇಷ ಭಾವನೆ ಮೂಡಿಸ್ತಕ್ಕಂಥದ್ದು, ಜಾತಿ ಜಾತಿಗಳ ಮಧ್ಯೆ ತಂದಿರ್ತಕ್ಕಂಥ ಕೆಲಸವನ್ನ ಮಾಡಿದ್ದಾನೆ. ನಾನು ಈ ಮೂಲಕ ಸರ್ಕಾರ ಕೇಳೋಕೆ ಇಷ್ಟಪಡ್ತೀನಿ, ನೀವೇನೋ ಹೇಳಿದ್ರಲ್ಲ ದಿನೇಶ್ ಗುಂಡೂರಾವ್ ಅವರೇ, ಎಡಪಂಥೀಯರ ಒಂದು ಪ್ರೆಷರ್ಗೆ ಒಳಗಾಗಿ ನಾವು SIT ರಚನೆ ಮಾಡ್ದು ಅಂತ. ನಿಮಗೆ ಏನಾದರೂ ಹಿಂದೂಗಳ ಮೇಲೆ ಏನಾದರೂ ಸ್ವಲ್ಪನಾದ್ರೂ ಅವರ ಆ ಒಂದು ಕನಿಕರ ಅಂತಕ್ಕಂಥದ್ದಿದ್ರೆ, ಅವರ ಋಣ ಇದ್ರೆ, ಹಿಂದೂಗಳು ಓಟ್ ಹಾಕಿದ್ರೆ ನಮ್ಮ ಭಾವನೆಗೆ ಧಕ್ಕೆ ಆಗಿದೆ. ಅವನ ಮೇಲೆ FIR ಮಾಡಿ ಒದ್ದು ಒಳಕ್ಕೆ ಹಾಕಿ. ಅವನ ಮೇಲೆ ಇವತ್ತು ಸುಮೋಟೋ ಕೇಸು ಹೋದ ತಿಂಗಳು 12ನೇ ತಾರೀಕು, ಜುಲೈ 12ನೇ ತಾರೀಕು ಸುಮೋಟೋ ಕೇಸ್ ಹಾಕಿದ್ದೀರಿ. 1.5 ತಿಂಗಳಾಗಿದ್ರು ಯಾಕೆ ಅವನ್ನ ಅರೆಸ್ಟ್ ಮಾಡಿಲ್ಲ?
ಒಂದೂವರೆ, ಸಾಮಾನ್ಯ ಜನ ನನ್ನ ಮೇಲೆ ಕೇಸ್ ಆದ್ರೆ 2 ದಿವಸಕ್ಕೆ ಒದ್ದು ಒಳಗೆ ಹಾಕ್ತಾರಲ್ವಾ? ಒಂದೂವರೆ ತಿಂಗಳಿಂದ ಯಾಕೆ ಅವ್ನ ಅರೆಸ್ಟ್ ಮಾಡಿಲ್ಲ? First thing. Second thing, ನಿನ್ನೆನೇ ಯಾಕೆ ಅರೆಸ್ಟ್ ಮಾಡಕ್ ಹೋದ್ರಿ? ಅವನಿಗೆ ಮಾಹಿತಿ ಕೊಟ್ಟು ಮನೆಗೆ ಯಾಕೆ ಅರೆಸ್ಟ್ ಮಾಡಕ್ ಹೋದ್ರಿ? ಅವ್ನು ತಪ್ಪಿಸ್ಕೊಳಕ್ ಅವಕಾಶ ಯಾಕೆ ಕೊಟ್ರಿ? ನಿಮ್ಮ ಪೊಲೀಸ್ನವ್ರು ಹೋಗ್ತಿದ್ದಂಗೆನೆ ವಿತಿನ್ 1 ಅವರಲ್ಲಿ ಅವ್ನು ಆಂಟಿಸಿಪೇಟರಿ ಬೇಲ್ ತಗೊಳ್ತಾನೆ. ಅಂದ್ರೆ ಒಂದೂವರೆ ತಿಂಗಳಿಂದ ಆಂಟಿಸಿಪೇಟರಿ ಬೇಲ್ ತಗೊಂಡಿಲ್ಲ, ನಿನ್ನೆ ನಿಮ್ಮ ಪೊಲೀಸ್ನವ್ರು ಹೋದ್ಮೇಲೆ ತಗೊಳ್ತಾನೆ ಅಂದ್ರೆ ಏನರ್ಥ? ನಿಮ್ಮ ಪೊಲೀಸ್ನವರು, ಸರ್ಕಾರದ ಪೊಲೀಸ್ನವರು ಮಾಹಿತಿ ಕೊಟ್ಟು ಅಲ್ಲಿ ಹೋಗಿದ್ದಾರೆ. ಪೊಲೀಸ್ನವರ ಲೋಪ ಎದ್ದು ಕಾಣಿಸ್ತಾ ಇದೆ. ಅದರಿಂದ ಈ ವಿಚಾರದಲ್ಲಿ ನೀವು ನಮ್ಮ ಧಾರ್ಮಿಕ ಭಾವನೆಗಳ ಜೊತೆ ಆಟ ಆಡಬೇಡಿ. ನಿಮ್ಗೆ ಆಗಲ್ವಾ? ನೀವು MD ಸಮೀರ್ನ ಬಂಧನ ಮಾಡೋಕ್ಕಾಗಲ್ವಾ? ಹೇಳ್ರಿ, ನಾವು ಮೊಹಮ್ಮದ್ ಸಮೀರ್ನ ಮುಟ್ಟಲ್ಲ, ಆ ತಾಕತ್ ನಮಗಿಲ್ಲ ಅಂತ ಹೇಳಿ. ನಾವು ನಿಮ್ಮನ್ನು ಕೇಳಲ್ಲ, ಯಾಕೆಂದ್ರೆ ಗೊತ್ತಿದೆ ನಿಮ್ಮ ತುಷ್ಟೀಕರಣ ರಾಜಕಾರಣ ಯಾವ ಮಟ್ಟಕ್ಕೆ ಹೋಗಿದೆ ಅಂತೇಳಿ. ಇವತ್ತು ಮೊಹಮ್ಮದ್ ಸಮೀರ್ನ ಬಂಧಿಸಬೇಕು, ಅವನ ವಿರುದ್ಧವಾಗಿ ಕೇಸ್ಗಳನ್ನ ಹಾಕಬೇಕು, ಅವನ್ನ ಜೈಲಿಗಟ್ಟತಕ್ಕಂಥ ಕೆಲಸವನ್ನು ಮಾಡಬೇಕು. ಮತ್ತೆ ಅವನ್ನ ತಪ್ಪಿಸ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥದ್ದು ಮೊದಲನೇ ತಪ್ಪು. FIR 12ನೇ ತಾರೀಕಾಗಿದೆ ಹೋದ ತಿಂಗಳು, ಇವತ್ತೇನೆ ನಿಮ್ಮ ಪೊಲೀಸ್ನವ್ರು ಹೋಗಿದ್ದಾರೆ. ಇದು ಮೊದಲನೇ ದೊಡ್ಡ ಸರ್ಕಾರದ ಫೇಲ್ಯೂರ್ ಇದು. ನಿಮ್ಮ ಇಂಟೆಲಿಜೆನ್ಸ್ ಏನು ಮಾಡ್ತಾ ಇತ್ತು? ನೀವೇನು ಮಾಡ್ತಾ ಇದ್ರಿ? ನಮ್ಮ ಒಂದು ಉದ್ದೇಶ ಆ ಮೊಹಮ್ಮದ್ ಸಮೀರನ್ನು ಒದ್ದು ಒಳಗೆ ಹಾಕಬೇಕು. ಮಂಜುನಾಥನ ವಿಚಾರವಾಗಿ, ಪೂಜ್ಯ ವೀರೇಂದ್ರ ಹೆಗಡೆಯವರ ವಿಚಾರವಾಗಿ ಷಡ್ಯಂತ್ರ ಮಾಡಿದ್ದಾರೆ. ನಮ್ಮ ಧಾರ್ಮಿಕ ಭಾವನೆಗಳಿಗೆ ನೋವಾಗಿದೆ. ಮಂಜುನಾಥನನ್ನ ಡಮಾರ್ ಸ್ಥಳ ಅಂತ ಅಂದವನೇ, JCB ತಗೊಂಡಾಗ ಉಂಡಿಸ್ತೀವಿ ಅಂತ ಅಂದವನೇ, ಅಣ್ಣಪ್ಪ ಸುಳ್ಳು ಮಂಜುನಾಥ ಸುಳ್ಳು ಅಂತ ಅಂದವನೇ, ಅವನ್ನ ಒದ್ದು ಒಳಗೆ ಹಾಕಬೇಕು. ನಮ್ಮ ಒಂದು ಈ ಒಂದು ಬೇಡಿಕೆ.